ಸಂಗೀತ ಶೃಂಗೇರಿ. ಸಂಗೀತಾ ಅವರು ಶೃಂಗೇರಿಯಲ್ಲಿ ಜನಿಸಿದರು. ಇವರ ತಂದೆ ಶಿವಕುಮಾರ್ ಕೆ ಭಾರತೀಯ ವಾಯುಪಡೆಯ ಮಾಜಿ ಸೈನಿಕ ಮತ್ತು ತಾಯಿ ಭವಾನಿ ಶಿವಕುಮಾರ್ ಗಿಡಮೂಲಿಕೆಗಳ ಆರೋಗ್ಯ ತರಬೇತುದಾರರಾಗಿದ್ದಾರೆ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮತ್ತು ಶೇರ್ ಮಾಡಿ. ಶೃಂಗೇರಿ ಅವರು ಎನ್ಸಿಸಿ ಕೆಡೆಟ್ ಆಗಿದ್ದು, 2012ರಲ್ಲಿ ಖೋ ಖೋ ಸ್ಪರ್ಧೆಯಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿ ಚಿನ್ನದ ಪದಕ ಗೆದ್ದಿದ್ದರು. ಸಂಗೀತಾ ಶೃಂಗೇರಿ ಮುಖ್ಯವಾಗಿ ಕನ್ನಡ ಭಾಷೆಯಲ್ಲಿ ನಟನೆ ಮಾಡುವ ಭಾರತೀಯ ನಟಿ ಆಗಿದ್ದಾರೆ. ಕನ್ನಡ ದೈನಂದಿನ ಧಾರಾವಾಹಿ ಹರ ಹರ ಮಹಾದೇವದಲ್ಲಿನ ಸತಿ ಪಾರ್ವತಿ ಪಾತ್ರಕ್ಕಾಗಿ ಅವರು ಜನಪ್ರಿಯವಾಗಿದ್ದಾರೆ. ಅವರು 2014ರಲ್ಲಿ ನಡೆದ ಫೆಮಿನಾ ಮಿಸ್ ಇಂಡಿಯಾ ಸೌಂದರ್ಯ ಸ್ಪರ್ಧೆಯಲ್ಲಿ ಅಗ್ರ 10ರಲ್ಲಿ ಸ್ಥಾನ ಪಡೆದಿದ್ದರು. ವಿಶ್ವ ಸೂಪರ್ ಮಾಡೆಲ್ ಸ್ಪರ್ಧೆಯಲ್ಲಿ ರನ್ನರ್ ಅಪ್ ಆಗಿದ್ದರು. ಸಂಗೀತ ಅವರು ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಟ ಆಡಿಕೊಂಡು ಬಂದಿದ್ದಾರೆ. ಅದರಿಂದ ಜನಗಳ ಮನಸ್ಸು ಗೆದ್ದಿದ್ದಾರೆ. ಸಂಗೀತ ಅವರು ಯಾವಾಗಲೂ ಬಿಗ್ ಬಾಸ್ ಮನೆಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ತಮ್ಮ ಹೆಸರನ್ನು ಚಾಲ್ತಿಯಲ್ಲಿ ಇಟ್ಟುಕೊಂಡಿದ್ದರು. ಮತ್ತು ಸಂಗೀತ ಅವರು ಹುಟ್ಟಿನಿಂದಲೂ ಶ್ರೀಮಂತರಾಗಿ ಹುಟ್ಟಿದ್ದಾರೆ. ಆ ಕಾರಣದಿಂದಾಗಿ ಸಂಗೀತ ಅವರು ಹೆಚ್ಚು ಕಷ್ಟಗಳನ್ನು ಎದುರಿಸಿರಲಿಲ್ಲ. ಆದ್ದರಿಂದ ಅವರು ಸಣ್ಣಪುಟ್ಟ ವಿಷಯಕ್ಕೂ ಸಿಟ್ಟು ಮಾಡಿಕೊಳ್ಳುತ್ತಿದ್ದರು ಮತ್ತು ಜಗಳವಾಡುತ್ತಿದ್ದರು. ಸಂಗೀತಾ ಅವರ ತಂದೆ ತಾಯಿ ಅವರನ್ನು ತುಂಬಾ ಚೆನ್ನಾಗಿ ಸಾಕಿಸಲಗಿದ್ದರು. ಸಂಗೀತಾ ಅವರು ಬಿಗ್ ಬಾಸ್ ಮನೆ ಒಳಗೆ ಇದ್ದಾಗ ಅವರ ಅತ್ತಿಗೆ ಅವರನ್ನು ತುಂಬಾ ಸಹಾಯ ಮಾಡಿದ್ದರು. ಜನಗಳು ಹೇಳುವಂತೆ ಸಂಗೀತ ಅವರು ಬಿಗ್ ಬಾಸ್ ಮನೆಯಲ್ಲಿ ಒಂದು ಸಿಂಹಿಣಿ ರೀತಿ ಆಟ ಆಡುತ್ತಿದ್ದರು ಮತ್ತು ಇನ್ನು ಕೆಲವು ಜನ ಸಂಗೀತಾಳನ್ನು ಇಷ್ಟಪಡುತ್ತಿರಲಿಲ್ಲ, ಏಕೆಂದರೆ ಸಂಗೀತ ಅವರು ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಮಾಡುತ್ತಾರೆ ಎಂದು ಮತ್ತು ಪೇಡ್ ಪ್ರಮೋಷನ್ಗಳನ್ನು ಮಾಡಿಸುತ್ತಿದ್ದಾರೆ ಎಂದು ಜನ ಹೇಳುತ್ತಿದ್ದರು. ಆದರೆ ಸಂಗೀತ ಅವರು ಅವರಿಗೆ ಇಷ್ಟ ಬಂದ ರೀತಿಯಲ್ಲಿ ಆಟ ಆಡುತ್ತಿದ್ದರೆ ಹೊರತು ಯಾರಿಗೂ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಸಂಗೀತ ಅವರು ಹೊರಗಡೆ ಪ್ರಪಂಚದಲ್ಲಿಯೂ ಸಹ ಯಾವಾಗಲೂ ಬಿಟ್ಟು ಕೊಡುವ ಮಾತೇ ಇರಲಿಲ್ಲ. ಅದೇ ಕಾರಣಕ್ಕಾಗಿ ಬಿಗ್ ಬಾಸ್ ಮನೆಯನ್ನು ಅವರು ಹಾಗೆ ಹಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಒಂದು ಹೆಣ್ಣು ಮಗಳಾಗಿ ಕೊನೆಯವರೆಗೂ ಇದ್ದ ಒಂದೇ ಒಂದು ಹೆಣ್ಣು ಹುಡುಗಿ ಸಂಗೀತ ಅವರು. ಗೆಳೆಯರೇ, ಸಂಗೀತ ಅವರನ್ನು ತುಂಬಾ ಜನ ಇಷ್ಟಪಡಲು ಮುಖ್ಯವಾಗಿ ಪ್ರತಾಪ್ ಅವರ ಹೆಸರು ಅವರು ಹೆಚ್ಚು ಬಳಸುತ್ತಿದ್ದದ್ದು ಎಂದು ಹೇಳುತ್ತಾರೆ. ಸಂಗೀತ ಅವರು ತಮ್ಮ ಹುಟ್ಟಿದ ಊರಿಗೆ ಸಹಾಯ ಮಾಡಬೇಕೆಂದು ತಾವು ಗೆದ್ದ ಹಣವನ್ನು ತಮ್ಮ ಊರಿನ ಸರ್ಕಾರಿ ಶಾಲೆಗಳಿಗೆ ನೀಡಲು ಮುಂದಾಗಿದ್ದಾರೆ. ಸಂಗೀತ ಅವರು ತಾವು ಗೆದ್ದ ಹಣವನ್ನು ಎಲ್ಲಾ ರೀತಿಯ ಸಹಾಯವನ್ನು ಮಾಡಬೇಕೆಂದು ಯೋಚಿಸುತ್ತಿದ್ದಾರೆ. ಗೆಳೆಯರೇ, ನಿಮ್ಮ ಪ್ರಕಾರ ಸಂಗೀತ ಅವರು ತಾವು ಗೆದ್ದಿರುವ ಹಣವನ್ನು ಒಂದು ಸರ್ಕಾರಿ ಶಾಲೆಗೆ ನೀಡುವುದು ಸರಿಯೇ ಅಥವಾ ತಪ್ಪೇ? ಕಮೆಂಟ್ ಮಾಡಿ. ಮತ್ತು ಸಂಗೀತ ಅವರ ಅಭಿಮಾನಿಗಳು ಅವರಿಗೆ ಎಂದು ಒಂದು ಟ್ರೋಫಿಯನ್ನು ಕೊಟ್ಟಿದ್ದಾರೆ. ಆ ಟ್ರೋಫಿ.